ತಿರುನಲ್ವೇಲಿ ಆನಿಯನ್ ಗೊಜ್ಜು ಮಾಡುವ ವಿಧಾನ: ಪ್ಯಾನಿಗೆ ಒಂದು ಚಮಚ ಕೊತ್ತಂಬರಿ ಬೀಜ, ಒಂದು ಚಮಚ ಜೀರಿಗೆ, ಒಂದು ಚಮಚ ಸೋಂಪು ಕಾಳು ಹಾಕಿ ಚೆನ್ನಾಗಿ ಪರಿಮಳ ಬರುವವರೆಗೂ ಹುರಿದು ಒಂದು ತಟ್ಟೆಗೆ ಆರಲು ವರ್ಗಾಯಿಸಿ. ಪ್ಯಾನಿಗೆ ಒಂದು ಚಮಚ ಕಡಲೆಬೇಳೆ ಹಾಕಿ ಅದು ಕೆಂಪಗಾಗುವಂತೆ ಹುರಿದು ತಟ್ಟೆಗೆ ಹಾಕಿಕೊಳ್ಳಿ. ಪ್ಯಾನಿಗೆ ಅರ್ಧ ಚಮಚ ಕಾಳು ಮೆಣಸು ಹಾಕಿ ಚೆನ್ನಾಗಿ ಪರಿಮಳ ಬರುವವರೆಗೂ ಹುರಿದು ತೆಗೆಯಿರಿ. ಈಗ ಮೂರು ಗುಂಟೂರು ಆರು ಬ್ಯಾಡಗಿ ಮೆಣಸಿನಕಾಯಿಯನ್ನು ಪ್ಯಾನಿಗೆ ಹಾಕಿ ಅದು ಗರಿ ಗರಿ ಆಗುವಂತೆ ಹುರಿದು ಅದಕ್ಕೆ ತೆಂಗಿನಕಾಯಿ ಹಾಕಿ ಒಲೆ ಆರಿಸಿ ಚೆನ್ನಾಗಿ ಹುರಿದು ಹುರಿದ ಪದಾರ್ಥಗಳನ್ನು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರು ಸೇರಿಸಿ ನುಣ್ಣಗೆ ರುಬ್ಬಿಕೊಳ್ಳಿ. ಪ್ಯಾನಿಗೆ ಮೂರು ಚಮಚ ಎಣ್ಣೆ ಹಾಕಿ ಬಿಸಿ ಮಾಡಿ ಸ್ವಲ್ಪ ಇಂಗು ಸಾಸಿವೆ ಹಾಕಿ ಸಿಡಿಸಿ ನಾಲ್ಕರಿಂದ ಐದು ಹಸಿ ಮೆಣಸಿನಕಾಯಿಯನ್ನು ಕತ್ತರಿಸಿ ಸೇರಿಸಿ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಬಾಡಿಸಿ. ಅದಕ್ಕೆ ಉದ್ದುದ್ದಕ್ಕೆ ಹೆಚ್ಚಿಟ್ಟ ಈರುಳ್ಳಿ ಹಾಗೂ ಹತ್ತು ಸಾಂಬಾರ್ ಈರುಳ್ಳಿ ಹಾಕಿ ಸ್ವಲ್ಪ ಉಪ್ಪನ್ನು ಉದುರಿಸಿ ಬಾಡಿಸಿ ಬೇಯಿಸಿ. ಒಂದು ಕಪ್ ಸಣ್ಣಗೆ ಹೆಚ್ಚಿದ ಟೊಮೆಟೊ ಹಾಕಿ ಬಾಡಿಸಿ. ಟೊಮೆಟೊ ಮೆತ್ತಗೆ ಬೆಂದಾಗ ಅದಕ್ಕೆ ರುಬ್ಬಿಟ್ಟ ಮಸಾಲೆಯ ಮಿಶ್ರಣ ಹಾಕಿ ಚೆನ್ನಾಗಿ ಹುರಿದು ಎರಡು ಚಮಚ ಹುಣಸೆ ಹಣ್ಣಿನ ರಸ, ಸ್ವಲ್ಪ ಬೆಲ್ಲ ಮತ್ತು ಸ್ವಲ್ಪ ನೀರು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸಿ. ಕುದ್ದು ಎಣ್ಣೆ ಬಾಣಲೆ ಬಿಡಲು ಶುರು ಆದಾಗ ಬೇಯಿಸಿಟ್ಟ ಹೆಸರುಬೇಳೆ ಮೂರು ಚಮಚ ಹಾಕಿ ಮಿಕ್ಸ್ ಮಾಡಿ ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಉದುರಿಸಿದರೆ ತಿರುನಲ್ವೇಲಿ ಗೊಜ್ಜು ರೊಟ್ಟಿ, ದೋಸೆ, ಪೂರಿ, ಚಪಾತಿ ಇಲ್ಲವೇ ಅನ್ನಕ್ಕೂ ಸಹ ಸಖತ್ತಾದ ಕಾಂಬಿನೇಷನ್.